ಹೋಬಳಿ ಮಟ್ಟದ ಸಮಾವೇಶ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು Lakshmipur ಗ್ರಾಮ ಪಂಚಾಯಿತಿ ಗೊರವ ಮಾಕನಹಳ್ಳಿ ಹೋಬಳಿ ಮಟ್ಟದ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶ್ರೀನಿವಾಸಪುರ ಶಾಸಕರಾದ ಜಿಕೆ ವೆಂಕಟ Shiva Reddy ಅವರಿಂದ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ನೆಲವಂಕಿ ಹಾಗೂ ರಾಯಲಪಾಡು ಹೋಬಳಿಗಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮುಖಂಡರು ಮತ್ತು ಅಧಿಕಾರಿಗಳು ಭಾಗವಹಿಸಿದ್ದರು. ಸರ್ವತೋಮುಖ ಅಭಿವೃದ್ಧಿಗಾಗಿ ಸದಾ ನಿಮ್ಮೊಂದಿಗೆ ಇರುವುದಾಗಿ, ನಾನು ಶಾಸಕ ಅಲ್ಲ, ನಿಮ್ಮ ಸೇವಕನಾಗಿ ಕೆಲಸ ಮಾಡುವುದಕ್ಕೆ ಸಿದ್ಧವಾಗಿರುವುದಾಗಿ, ನಿಮ್ಮ ಅನಾನುಕೂಲಗಳು, ನಿಮ್ಮ ಕೆಲಸಗಳಿಗೆ ಅಧಿಕಾರಿಗಳು ಸ್ಪಂದಿಸದಿದ್ದರೆ ನನ್ನನ್ನು ಸಂಪರ್ಕ ಮಾಡಬಹುದು. ನನಗೆ ಪಕ್ಷ ಭೇದಭಾವ ಇಲ್ಲ, ಎಲ್ಲ ಪಕ್ಷದವರು ಸಾರ್ವಜನಿಕರು, ನನ್ನ ಸಂಪರ್ಕ ಮಾಡಬಹುದು ಎಂದು ಶಾಸಕ ಜಿಕೆ ವೆಂಕಟ Shiva Reddy ಅವರು ಹೇಳಿದರು. ತಾಲೂಕಿನ ವಿದ್ಯಾವಂತರಿಗೆ ಅನುಕೂಲವಾಗಲೆಂದು ಕೈಗಾರಿಕಾ ಕಾರ್ಖಾನೆಗಳು ಸುಮಾರು ಐದು ಸಾವಿರ ಎಕರೆಯಲ್ಲಿ ಸ್ಥಾಪನೆ ಮಾಡುವುದಾಗಿ ಹೇಳಿದರು. ನಂತರ ಶಾಸಕರ ಸಮ್ಮುಖದಲ್ಲಿ ಫಲಾನುಭವಿಗಳಿಗೆ ಕೃಷಿ ಪರಿಕರಗಳ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಜೆಡಿಎ ಎಂಆರ್ ಸುಮಾ, ಕೃಷಿ ಅಧಿಕಾರಿಗಳಾದ ಈಶ್ವರ ಮತ್ತು ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ನಾನು ಇವತ್ತು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಕೆಲಸಗಳಾಗಬೇಕು, ರೋಡ್ಸ್ ಆಗಲಿ, ಶಾಲೆಗಳಾಗಲಿ, ಅಥವಾ ಇಂಡಸ್ಟ್ರಿ ಅದೇ ಆಗಲಿ, ಮತ್ತೆ ವಿದ್ಯುತ್ ಶಕ್ತಿಗೆ ಇಲಾಖೆಯಲ್ಲಿ ಏನೇ ಕೆಲಸಗಳಿದ್ರು ಕೂಡ, ಯಾವ ಯಾವ ಇಲಾಖೆಯಲ್ಲಿ ಏನೇ ಕೆಲಸಗಳಿದ್ರು ಕೂಡ ನಮಗೆ ಸಂಪರ್ಕ ಮಾಡಬಹುದು. ಮಾಡಿ ಇವತ್ತು ನೀವು ಸದ್ಬಳಕೆ ಮಾಡ್ಕೋಬೇಕು, ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ನಿಮ್ಮ ಒಂದು ಗ್ರಾಮಗಳನ್ನ, ನಿಮ್ಮ ಒಂದು ಹೋಬಳಿಗಳನ್ನ ಪ್ರತಿಯೊಂದು ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ನೀವೆಲ್ಲ ಕೂಡ ಯಾರಿಗೆ ಮನೆ ಇದುವರೆಗೂ ಸಿಗಿಲ್ವೋ ಅಂತವರಿಗೆ ಪ್ರತಿಯೊಬ್ಬರಿಗೂ ಮನೆ ಸೇರುವ ಒಂದು ಏರ್ಪಾಟನ್ನು ಮಾಡಬೇಕು ಅಂತ ನಾವು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಸದಸ್ಯರನ್ನ, ನಮ್ಮ ಅಧಿಕಾರಿ ಬಂಧುಗಳನ್ನ ಎಲ್ಲರೂ ಕೂಡ ನಾನು ಪ್ರತಿಯೊಂದು ಗ್ರಾಮ ಪಂಚಾಯತಿ ನಾನೇ ಬಂದು ಸ್ವಂತ ಅಲ್ಲಿ ಕೂತ್ಕೊಂಡು ಯಾರೇ ಇದುವರೆಗೂ ಕೂಡ ಕೆಲವರಿಗೆ ಸೇರದೇ ಇರೋರಿದ್ದಾರೆ, ಮನೆಗಳು ಇದುವರೆಗೂ ಕೂಡ ಸೇರದೇ ಇರೋರಿದ್ದಾರೆ, ಮನೆಗಳಿಲ್ಲದೆ. ಮತ್ತೆ ಶಾಲೆಗಳನ್ನ ಎಲ್ಲೆಲ್ಲಿ ಈಗಾಗಲೇ ನಾನು ಗ್ರಾಮ ಪಂಚಾಯತ್ ನಮ್ಮ ಗ್ರಾಮ ಪಂಚಾಯತಿಗ ಎಲ್ಲ ಅಧಿಕಾರಿಗಳಿಗೂ ಕೂಡ ವಿನಂತಿ ಮಾಡಿಕೊಡ್ತೇನೆ, ನಿರ್ದೇಶನ ಕೊಟ್ಟಿದ್ದೇವೆ. ಏನು ಆ ಸ್ಕೂಲ್ಗೆ ಕಾಂಪೌಂಡ್ ಕೊಡಬೇಕು, ಮತ್ತೆ ಪ್ಲೇ ಗ್ರೌಂಡ್ ಕೊಡಬೇಕು, ಶೌಚಾಲಯ ಕೊಡಬೇಕು, ಕುಡಿಯುವ ನೀರಿನ ಯೋಜನೆ ಕೊಡಬೇಕು. ಇವೆಲ್ಲ ಕೊಡೋದಕ್ಕೂ ಕೂಡ ಗ್ರಾಮ ಪಂಚಾಯತಿಯಿಂದ ಈಗಾಗಲೇ ಅವರಿಗೆ ಆದೇಶ ಹೋಗಿದೆ. ಅದರಿಂದ ಅವೆಲ್ಲ ಕೂಡ ಇವೆಲ್ಲ ಕೂಡ ನೀವೆಲ್ಲ ಇದ್ದೀರಿ, ಸದ್ಬಳಕೆ ಮಾಡ್ಕೋಬೇಕು. ಇವಾಗ ಸರ್ಕಾರ ಕೂಡ ಘೋಷಣೆ ಮಾಡಿದ್ದಾರೆ ನಿನ್ನೆ, ಈ ಶಾಲೆಗಳಿಗೆ ರಿಪೇರಿ, ಈಗಾಗಲೇ ಕೆಲವು ಶಾಲೆಗಳಿಗೆ ರಿಪೇರಿ ಮಾಡಬೇಕು. ಯಾರು ಅದನ್ನು ಕಟ್ಟುವರು ನಮ್ಮವರೇ ಎಲ್ಲ. ನಾನು ಯಾವ ಪಾರ್ಟಿಯವರು ಅಂತ ಹೇಳ್ತಾ ಇಲ್ಲ, ಎಲ್ಲ ಪಾರ್ಟಿಯವರನ್ನ ಎಲ್ಲರನ್ನು.